ಉಗ್ರಂ Manju ಅವರು ಶಿಕ್ಷೆಯನ್ನ ಕೊಡೋಕ್ಕೆ ಮುಂದಾಗಿದ್ದಾರೆ. ಹನುಮಂತನನ್ನ ಕ್ಯಾಪ್ಟನ್ ರೂಮ್ಗೆ ನೋಡಿ ಯಾವ ರೀತಿ ಎತ್ತಾಕೊಂಡು ಹೋಗಿದ್ದಾರೆ ಅಂತ. ಆಗ ಯುವರಾಣಿಯಾಗಿರುವಂಥ ಮೋಕ್ಷಿತ ಅವರು ಎಂಟ್ರಿ ಕೊಡಕ್ಕೆ ಹೋಗ್ತಾರೆ. ಕ್ಯಾಪ್ಟನ್ ರೂಮ್ಗೆ ಬರೋ ಹಾಗಿಲ್ಲ ಅಂತೆಲ್ಲ ಕೂಡ ಉಗ್ರಂ Manju ಅವರು ಬೈಯಕ್ಕೆ ಶುರು ಮಾಡ್ತಾರೆ. ಆಗ ಕನ್ಫೆಷನ್ ರೂಮ್ಗೆ ಹೋಗಿ ಬಿಗ್ ಬಾಸ್ನ ಕೇಳ್ತಾರೆ, ನಾನು ಕ್ಯಾಪ್ಟನ್ ರೂಮ್ಗೆ ಹೋಗ್ಬೋದಾ ಇಲ್ವಾ ಅಂತ. ಅದು ನಿಮಗೆ ಬಿಟ್ಟಿದ್ದು ಅಂತಾಗ ನಂತರದಲ್ಲಿ ಯುವರಾಣಿಯಾದಂಥವ್ರು ಒಳಗಡೆ ಹೋಗ್ತಾರೆ. ಸೊ ಕಂಪ್ಲೀಟಾಗಿ ಎಲ್ಲಿ ಕುತ್ಕೊಂತಾರೆ. ಆಗ ಈಗ ಕಂಪ್ಲೀಟಾಗಿ ಬೆಂಕಿ ಹತ್ತಿ ಉರಿಯುತ್ತಿದೆ. ಉಗ್ರ Manju ಮತ್ತು ಮೋಕ್ಷಿತ್ ಅವರಿಗೆ ಕಂಪ್ಲೀಟಾಗಿ ಒಂದು ಗಲಾಟೆಯ ರೀತಿ ಶುರುವಾಗ್ತಾ ಇದೆ. ಪಾಪ ಹನುಮಂತನಿಗೆ ಯಾವ ರೀತಿಯಲ್ಲಿ ನೋಡ್ತಾ ಇರ್ಬೋದು, ನಡ್ಸ್ಕೋತಾ ಇದ್ದಾರೆ ಉಗ್ರ Manju ಅವರು ಅಂತ. ಏನಾಗುತ್ತೆ ಕಂಪ್ಲೀಟ್ ಒಂದು ಎಲ್ಲವನ್ನೂ ಕೂಡ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ, Hanumantha ಇಷ್ಟನ ಅಥವಾ ಉಗ್ರ Manju ಇಷ್ಟನ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕೂಡ ಇಷ್ಟ ಪಡೋದು ಗ್ಯಾರಂಟಿ, ನೋಡ್ತಾ ಇರೋದಂತೂ ಗ್ಯಾರಂಟಿ. ಸೊ ಮುಂದೆ ಇನ್ನಷ್ಟು ಚೆನ್ನಾಗಿ ಬರುತ್ತೆ, ಎಂಜಾಯ್ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಅಷ್ಟೇ ಕಣ್ತುಂಬಿಕೊಳ್ಬೋದು. ಒಂದು ಹನುಮಂತನ ಒಂದು ಆಟ ಆಗಿರ್ಬೋದು, ಅವತ್ತ ಯಾವ ರೀತಿ ಕಾಮಿಡಿ ಮಾಡ್ತಾನೆ, ಯಾವ ರೀತಿ ಹಾಡನ್ನು ಹೇಳ್ತಾನೆ. ಸೊ ಇದನ್ನೆಲ್ಲ ನೋಡಬೇಕು ಅಂತ ಜನರು ಕೂಡ ವೆಯ್ಟ್ ಮಾಡ್ತಿರ್ತಾರೆ. ಆ ರೀತಿ ಒಂದು ಮೋಡಿ ಮಾಡ್ಬಿಟ್ಟಿದ್ದಾನೆ Hanumantha, ಒಂದು ಮೋಡಿಗಾರ ಅಂತಲೇ ಹೇಳ್ಬೋದು. Big boss ಕಾರ್ಯಕ್ರಮದಲ್ಲಿ ನೀವು ಕೂಡ ಇಷ್ಟಪಡ್ತಾ ಇದ್ದೀರಾ. ಹನುಮಂತನನ್ನ ನೋಡೋಕೆ ಅಂದ್ರೆ ತುಂಬಾ ಜನ ಕುಳಿತು ಬಿಡ್ತಾರೆ. ಆ ರೀತಿಯ ಒಂದು ಮೋಡಿಗಾರ ಅಂತಲೇ ಹೇಳ್ಬೋದು Hanumantha.